ಸರ್,
ಸರ್
ಇವತ್ತು ನಾನು ನಿರ್ಮಾಪಕರನ್ನ ಮಾತಾಡ್ತಾ ಇಲ್ಲ ಸರ್, ಒಬ್ಬ ಖಳನಾಯಕನ ಮಾತಾಡ್ತಾ ಇದ್ದೀನಿ.
ಸರಿ ಸರ್.
ನಿಮ್ಮ ಪಾತ್ರದ ಬಗ್ಗೆ ಎಲ್ಲರೂ ಕೊಂಡಾಡ್ತಾ ಇರುವಂತದ್ದು, ಆ ಒಂದು ಆರ್ಭಟ ಈ ಫ್ರೇಮಲ್ಲಿ ಹೆಂಗೆ ಸರ್ ಇದೆಲ್ಲ?
ಹಾಂ ಸರ್, ಏನಿಲ್ಲ, ಒಂದು ಪಾತ್ರ ಕೊಟ್ಟರು ಆ ಪಾತ್ರಕ್ಕೆ ಶಕ್ತಿ ಮೀರಿ ನಾನು ಕೆಲಸ ಮಾಡಿದ್ದೀನಿ. ನಿಜವಾಗ್ಲೂ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ಇವತ್ತು ಒಬ್ಬ ಪ್ರೊಡ್ಯೂಸರು ಏನೋ ಒಂದು ಪಾತ್ರ ಮಾಡೋದಂತಲ್ಲ, ಒಬ್ಬ ಆ್ಯಕ್ಟ್ರಾಗಿ ನಾನು ಆ ಪಾತ್ರಕ್ಕೆ ಎಷ್ಟು ಜೀವ ತಿನ್ಬೇಕು 100% ಆ ಪಾತ್ರ ಕಬ್ಜಾ ಮಾಡಿಕೊಂಡು ಜೀವ ತುಂಬಿದ್ದೀನಿ. ತುಂಬ ಖುಷಿ ಆಗ್ತದೆ. ಎಲ್ಲ ಪ್ರತಿಯೊಬ್ಬರು ನನ್ನ ಪಾತ್ರ, ಕಿಟ್ಟಿ ಪಾತ್ರ, ಎಲ್ಲ ಆರ್ಟಿಸ್ಟ್ ಬಗ್ಗೆ ತುಂಬ ಓವರಾಲಾಗಿ ತುಂಬ ಚೆನ್ನಾಗಿ ಖುಷಿ ಪಟ್ಟಿದ್ದಾರೆ. ಮತ್ತು ನನಗೆ ಖುಷಿ ಹಂಚ್ಕೊಳಕ್ಕಾಗ್ತಲ್ಲ, ಇಷ್ಟು ಜನ ಎಲ್ಲಿಂದ ಬಂದು ಅಂತ ನನಗೆ ಗೊತ್ತಿಲ್ಲ ಸರ್. cinema ನೋಡ್ಕೊಂಡು ಈಚೆ ಬಂದಮೇಲಂತೂ ಕ್ಲೈಮ್ಯಾಕ್ಸು ಇಡೀ cinema ನೋಡಿ ಎಲ್ಲೋ ಒಂದು ಪಾಯಿಂಟು ತಪ್ಪು ಹೇಳ್ತಾ ಇಲ್ಲ, ಸೂಪರ್ ಡೂಪರ್ ಅಂತಿದ್ದಾರೆ. ಅಷ್ಟು ಸಾಕು ಸರ್ ನನಗೆ.
ಸರ್, karnataka ದಲ್ಲಿ
ಯಾಕಂದರೆ 3 ವರ್ಷ ಕಷ್ಟಪಟ್ಟು cinema ಮಾಡಿದ್ದೀನಿ, ಪ್ರೊಡ್ಯೂಸ್ ಮಾಡಿದ್ದೀನಿ. ಆ ಸಿನಿಮಾನ ಜನ ಮೆಚ್ಕೊಳ್ತಾರೆ, ಅದಕ್ಕಿಂತ ಸಂತೋಷ ಇನ್ಯಾವುದಿಲ್ಲ ಸರ್.
ಫೈಟ್ ಮಾಸ್ಟರ್ ಬಂದ್ಬಿಟ್ಟು karnataka ದಲ್ಲಿ ಸೇತುಪತಿ ಆಗ್ತಾರೆ
ಇರಲಿ ಸರ್, ಅವ್ರು ಏನೇನು ಬಿರುದು ಕೊಟ್ಟರು ಎಲ್ಲ ನಾನು ಪ್ರೀತಿಯಿಂದ ಸ್ವಾಗತ ಮಾಡ್ತೀನಿ. ಮತ್ತು ಬೇರೆ ಸಿನಿಮಾಗಳಲ್ಲಿ ಯಾವ ಪಾತ್ರ ಕೊಟ್ಟರು ನಾನು ಪ್ರೀತಿಯಿಂದ ಆ್ಯಕ್ಟ್ ಮಾಡ್ತೀನಿ ಸರ್.
ಸರ್. ಜೊತೆಗೆ ಈ ಒಂದು ಫೈಟ್, ಈ ಫೈಟ್ ಹೆಂಗೆ ಸರ್?
ಹಾಂ
ಇದೊಂದು ಇದು ಆಕ್ಟಿಂಗ್ ಒಂದ್ ಕಡೆ ಆದ್ರೆ ಆಕ್ಷನ್ಸ್ ಅಷ್ಟೇ ಚೆನ್ನಾಗಿ ಮಾಡಿದ್ರ ಫೈಟ್ಸ್, ಅದು ಹೆಂಗೆ ಸರ್ ಅದು?
ಹಾಂ ಹಾಂ ಸರ್, ಫೈಟ್ಸು ಬಂದ್ಬಿಟ್ಟು ನಾನು ನಿಜ ಹೇಳ್ಬೇಕಂದ್ರೆ ಹಿಂದೆ ಸ್ಲಿಮ್ ಅಂತ ಒಂದು cinema ಮಾಡಿದೆ, ಒಂದಷ್ಟು ಟ್ರೈನಪ್ ಮಾಡ್ಕೊಂಡಿದ್ದೆ. ಬಟ್ ಈ ಸಿನಿಮಾದಲ್ಲಿ ನಾನೆಲ್ಲ ತುಂಬ ಪ್ರಾಕ್ಟೀಸ್ ಮಾಡಿಕೊಂಡು ಮಾಡಿದ್ದೀನಿ ಸರ್. ಯಾಕಂದರೆ ಸ್ಕ್ರೀನ್ ಮೇಲೆ ನಾವು ಬರ್ತೀವಿ, ಕೋಟ್ಯಾಂತರ ಜನ ನೋಡ್ತಾರೆ, ಎಲ್ಲೂ ನಾವು ಅದನ್ನು ಬೇರೆ ಥರ ಏನೋ ಬಾರ್ದು ಅಂತ ಹೇಳ್ಬಾರ್ದು. ಸೊ ಆ ನಿಟ್ಟಿನಲ್ಲಿ ಆ ಪಾತ್ರಕ್ಕೆ ತುಂಬ ಜೀವ ಕೊಟ್ಟಿದ್ದೀನಿ.
ಸರ್, ಫೈನಲ್ ಏನು ಹೇಳ್ತೀರಾ ಸರ್ ಆಡಿಯನ್ಸ್ಗೆ?
ಫೈನಲ್ ಏನಿಲ್ಲ, ಇಷ್ಟು ದಿವಸ kannada ಸಿನಿಮಾಗೆ ಜನ ಬರ್ತಿರ್ಲಿಲ್ಲ, ಇವತ್ತು ಕೋರ ಮುಖಾಂತರ ಬರ್ತಾ ಇದ್ದಾರೆ, ತುಂಬ ಖುಷಿ ಆಗ್ತದೆ. ಎಲ್ಲ kannada cinema ಇದೇ ರೀತಿ ಜನ ಬನ್ನಿ, ಕೋರಾಗ ಆಶೀರ್ವಾದ ಮಾಡಿ.
ಸರ್, ಹಾಗೇನೆ ನಿಮ್ದಿದು ಪಿ ಮೂರ್ತಿಯಾಗಿ ಕಠೋರನ ಕನಸು ಹೆಂಗ್ ಸರ್ ನನಸಾಗತ್ತಾ?
100% ಆಗಿದೆಯಲ್ವಾ
ಅಲ್ಲ, ನಿಮ್ ಪ್ರಕಾರ ಈಗ ಹೇಳ್ತಾರೆ ರಾಷ್ಟ್ರ ಪ್ರಶಸ್ತಿ ಸಿಗ್ಬೇಕು ನಿಮ್ಮ ಸಿನಿಮಾಗೆ ಅಂತ ಹೇಳ್ತಾರೆ, ಇದ್ರ ಬಗ್ಗೆ ನೀವ್ ಏನ್ ಹೇಳ್ತೀರಾ?
ಮೇಡಮ್? ಪಾತ್ರ ಮಾಡೋದು ನನ್ನ ಕೆಲಸ, ಮಿಕ್ಕಿದ್ದು ಭಗವಂತನ ಕೆಲಸ ಆಯಿತಾ. ರಾಷ್ಟ್ರ ಪ್ರಶಸ್ತಿ ಬಂದರೆ ನಾನು ಪ್ರೀತಿಯಿಂದ ಸ್ವೀಕಾರ ಮಾಡ್ತೀನಿ, ಅದೆಲ್ಲ ನೀವುಗಳು ಕೊಟ್ಟಿರೋಂಥ ಒಂದು ಬಿರುದು. ಸೊ ಹಾಗಾಗಿ ಇವತ್ತು ಈ cinema ಈ ಮಟ್ಟಿಗೆ ಔಟ್ಪುಟ್ ಬರಬೇಕು, ಗೆಲ್ಬೇಕಾದ್ರೆ ನಿಮ್ಮೆಲ್ಲ ಮಾಧ್ಯಮದವರೇ ಕಾರಣ.
3 ವರ್ಷದ ಸತತ ಪ್ರಯತ್ನ, ಇವಾಗ ಕನಸು ನನಸಾಗಿದೆ.
3 ವರ್ಷ ಸತತ ಪ್ರಯತ್ನ. ಎಸ್, ಹೌದು ಹೌದು, ತುಂಬ ಖುಷಿಗೆ ನೋಡಿ ಮಾತೇ ಬರ್ತಲ್ಲ, ಗಂಟ್ಲೆ ಕಟ್ಕೊಂಡ್ಬಿಟ್ಟಿದ್ದೆ.
ನನಸಾಗಿರೋ ಖುಷಿ ಏನಾದ್ರು ಹಂಚಿಕೊಳ್ಳೋದಾದ್ರೆ
ಸೊ ಹಂಗಾಗ್ಬಿಟ್ಟು
ಸರ್? ಹಾಗೇನೆ ಕಠೋರನ ಒಂದು ಡೈಲಾಗ್ ಹೊಡಿಬೋದಾ ಸರ್?
ವಾಯ್ಸೇ ಇಲ್ವಲ್ಲ, ಏನು ಮಾಡಲಿ ಎಲ್ಲ.
ಇಷ್ಟು ಯಾಕೆಂದ್ರೆ ನಾವಲ್ಲಿ ನೋಡಿದ್ವಿ, ಸ್ಕ್ರೀನ್ ಅಲ್ಲಿ ನೋಡೋಕ್ಕಿಂತ ಲೈವ್ ಆಗಿ ನೋಡೋದೇ ತುಂಬಾ.
ಏನಿಲ್ಲ, ಮಾಚಯ್ಯ ಅವರು ಒಂದು ಡೈಲಾಗ್ ಕೇಳ್ತಾರೆ, ನಮ್ಮ ಸುನಾಮಿ ಹುಟ್ಟಿರೋದ್ರಿಂದ ಸಂಹಾರ ಮಾಡೋಕ್ಕಂತೇಳಿ. ಅದಕ್ಕೆ ನಾನು ಹೇಳ್ತೀನಿ, ನನ್ನನ್ನು ಸಂಹಾರ ಮಾಡೋಕ್ಕೆ ನಿನ್ನ ಮಗ ರಾಮಣ್ಣನಲ್ಲ, ನಾನು ರಾವಣನಲ್ಲ, ಅದಕ್ಕೆ ಮೇಲೆ ಕಟ ಕಟ ಕಠೋರ ಅಂತೀನಿ.
Super sir.
Thank you.
Sir, ಹಂಗೆ.